Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ, ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ ಏನೇ ಬರಲಿ, ಏನೇ ಬರಲಿ. Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ ಏನೇ ಬರಲಿ, ಏನೇ ಬರಲಿ,
ಏನೇ ಬರಲಿ, ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ನ್ಯಾಯ ಬೇಕು, ನ್ಯಾಯ ಬೇಕು. Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲರು, ಉಸ್ತುವಾರಿ ಸಚಿವರು ಅವರಿಗೆ ಹಾಗೂ ನಮ್ಮ ನಗರ ಶಾಸಕರಿಗೆ ಹಾಗೂ ಲೋ ನಮ್ಮ ಲೋಕಸಭೆ ಸದಸ್ಯರಿಗೂ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಕೊಡಲು ಬಂದಿದ್ದು ಮತ್ತು ಜಿಲ್ಲಾಧಿಕಾರಿಗಳು ಕೂಡ ಮನವಿ ಕೊಡಲು ಬಂದಿದ್ದು. ವಿಷಯ, ನಮ್ಮ Vijayapura ನಗರ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಸಮುದಾಯದ ಸಾರ್ವಜನಿಕರು ನರಕ ಮತ್ತು ಚಿತ್ರಹಿಂಸೆ ಅನುಭವಿಸುತ್ತಿರುವ Vijayapura ಶಹರ ವ್ಯಾಪ್ತಿಯಲ್ಲಿ ಬರುವ ಬಾಗಲಕೋಟ್ ರಸ್ತೆ ಹಾಗೂ ಮನಗೂಳಿ ಅಗಸಿಯಿಂದ ಬಾಗಲಕೋಟ್ ಕ್ರಾಸ್ವರೆಗೆ ಮೂಲಭೂತ ಸೌಲಭ್ಯದೊಂದಿಗೆ ಸಂಪೂರ್ಣ ಮಾಸ್ಟರ್ ಪ್ಲಾನ್ ಪ್ರಕಾರ ರಸ್ತೆಗಳು ಅಭಿವೃದ್ಧಿಗೊಳಿಸಬೇಕು ಅನ್ನೋದ ಉದ್ದೇಶ ಇಟ್ಟುಕೊಂಡ ನಾವು Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ವತಿಯಿಂದ ನಾವು ಉಗ್ರವಾದ ಹೋರಾಟ ಕೈಗೊಳ್ಳೋಕ್ಕಿಂತ ಮುಂಚೆ ಎಲ್ಲರೂ ಎಚ್ಚೆತ್ತುಕೊಳ್ಬೇಕು. ಅದು ಇಡೀ ಬಿಜಾಪುರ ಶಹರದ ಎಲ್ಲ ಕೆಲಸಗಳು ಮಾಡಿದ ರಸ್ತೆಗಳು, ಆದರೆ ಈ ಮನಗೂಳಗಸಿ ಮತ್ತು ಈ ಮನಗೂಳಿ ರಸ್ತೆ ಮತ್ತು ಬಾಲ್ಕೋಟ್ ರಸ್ತೆ ಇವು ಹಾಗೆ ಬಿಟ್ಟಿದ್ದಾರೆ. ಈ ಕಡೆ ಬಾಲ್ಕೋಟ್ ಕ್ರಾಸಿಗೇನ ಪತ್ರ ಶೆಡ್ ಹಾಕೊಂಡು ಅಲ್ಲಿ ಅಲ್ಲಿ ಪವರ್ ಖಾನಾವಳಿ ಅವು ಇನ್ನಿತರ ಎಲ್ಲ ಖಾನಾವಳಿ ಯಾಕೆ ಬಿಟ್ಟಾರಂದ್ರೆ, ನಮಗೆ ಇವತ್ತಿಲ್ಲ ನಾಳೆ ಅಲ್ಲಿ ನಮ್ಮ ಜಾಗ ಕಿತ್ತಿಸ್ತಾರೆ. ಆ ಜಾಗ ನಮಗ ಈಗ ಅತಿಕ್ರಮಣ ಮಾಡಿಲ್ಲ, ಅವ್ರದೇ ಸ್ವಂತ ಇದ್ರು ಕೂಡ ಅವರು ಯಾಕೆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿಲ್ಲ ಅಂದ್ರೆ, ನಮಗೆ ಇವತ್ತಿಲ್ಲ ನಾಳೆ ನಮಗೇನು ಕೊಡುವಂತ ಪರಿಹಾರ ಕೊಟ್ಟ ಅದನ್ನ ತೆರವುಗೊಳಿಸಿ ಅಗಲೀಕರಣ ಮಾಡ್ತಾರಂತೇಳಿ ಅವ್ರು ಕಾಯ್ತಾ ಇದ್ದಾರೆ. ಯಾರು ಜನಪ್ರತಿನಿಧಿಗಳು ಆಮೇಲೆ ಅಧಿಕಾರಿ ವರ್ಗ ಯಾರು ಕಣ್ಣೆತ್ತಿ ನೋಡ್ತಾ ಇಲ್ಲ. ಸಾರ್ವಜನಿಕರು ಎಷ್ಟು ಅನ್ಯಾಯಕ್ಕೊಳಗಾಗ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ದಿನಾಲು ಒಂದು ಅರ್ಧ ಅರ್ಧ ತಾಸು ಟ್ರಾಫಿಕ್ ಜಾಮ್ ಆಗ್ತದೆ ಇಲ್ಲಿ ಬಾಲ್ಕೋಟ್ ಕ್ರಾಸಿಗೆ.
ಆಮೇಲೆ ಪಿ ಡಿ ಜಿ ಕಾಲೇಜ್ ಮುಂದೆ ಎಲ್ಲ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ತಮ್ಮ ಜೀವ ಕೈಯಲ್ಲಿ ಹಿಡದೆ ಅಲ್ಲಿ ಆ ಕಂಪೌಂಡ್ ಹೊರಗೆ ಬರಬೇಕು. ಹೊರಗೆ ಬಂದ ಕೂಡಲೇ ರಸ್ತೆನೆ, ಅಲ್ಲೇನು ಬ್ಯಾರೆ ಏನು ವ್ಯವಸ್ಥೆನೇ ಇಲ್ಲ. ಬರೇ ಒಂದು ಒಂದು ಮೂರೇ ನಾಲ್ಕು ಮಾರು ಅಷ್ಟೇ ರಸ್ತೆ ಇದೆ. ಬಾಜು ನಮ್ಮ ಎಸ್ ಪಿ ಸಾಹೇಬ್ರ ಬಂಗ್ಲಾ ಇದೆ, ದಿನಾಲೂ ನೋಡ್ತಾರೆ. ವರ್ಷದಾಗ ಒಂದು ನಾಲ್ಕು ಸಲ ಅಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಗ್ತದೆ. ಆಕ್ಸಿಡೆಂಟ್ ಝೋನ್ ಇದೆ ಅದು ಆಕ್ಚುಲಿ. ಅಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಗ್ತದೆ. ಬಾಗಲಕೋಟೆ ಕ್ರಾಸ್ ಅಲ್ಲಿ ಅಲ್ಲಿ ಆಕ್ಸಿಡೆಂಟ್ ಆಗ್ತದೆ. ಆಮೇಲೆ ಆರ್ ಟಿ ಆಫೀಸ್ ಮುಂದ ಬರೇ ಒಂದು ಸಿಂಗಲ್ ರಸ್ತೆ, ಎಲ್ಲರೂ ಬರೇ two wheeler tract four wheeler, ಆಮೇಲೆ ಪಾದಚಾರಿಗಳು ಹಾಯ್ಲಕ್ ಜಾಗಿಲ್ಲ. ಅಂತ ಒಂದು ಕಠಿಣ ಪರಿಸ್ಥಿತಿ ನಮ್ಮ ಬಾಗಲಕೋಟೆ ರಸ್ತೆ ಮತ್ತು ಮುನುಗೋಡು ರಸ್ತೆ. ಮತ್ತೆ ಇಡೀ ಎಲ್ಲ ರಸ್ತೆಗಳಿಗಿಂತನೂ ಫುಲ್ ಟ್ರಾಫಿಕ್ ಇರುವಂತ ರಸ್ತೆ ಯಾವ್ದಾದ್ರು ಇದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಆ ಬಾಗಲಕೋಟೆ ರಸ್ತೆ ಮತ್ತು ಮುನುಗೋಡು ರಸ್ತೆ. ಯಾಕೆ ಬಾಗಲಕೋಟೆ ರಸ್ತೆ ಅಟ್ಟಂಗ ಟ್ರಾಫಿಕ್ ಇದೆ ಅಂತ ನೀವು ಕೇಳ್ಬೋದು. ಹೇಗೆ ಟ್ರಾಫಿಕ್ ಅಂದ್ರೆ, ಇಲ್ಲಿ ಇಬ್ರಾಹಿಂಪುರ ರೈಲ್ವೆ ಫ್ಲೈಓವರ್ ಮಾಡಿದ್ದಾರೆ. ಫ್ಲೈಓವರ್ ಮಾಡಿದ ಮೇಲೆ ಮಣಗುಳಕ್ಷಿ ಅಲ್ಲಿ ತನ ಬರ್ತಾ ಪುಲಕೇಶಿ ನಗರ ಡಬಲ್ ರಸ್ತೆ. ಆ ಮಣಗುಳ ರಸ್ತೆ ಡಬಲ್ ಸಿಂಗಲ್ ಕಮಾಂಡ್ ಇದೆ. ಅದನ್ನ ಡಬಲ್ ಮಾಡಬೇಕು. ಇಲ್ಲಾರ ಆಗ್ಲಿಲ್ಲ ಅಂದ್ರೆ ಪುಲಕೇಶ್ ನಗರ್ಲಿಂದ ಫ್ಲೈಓವರ್ ಮಾಡ್ಕೊಂಡ ಸೀದಾ ಬಾಲ್ಕೋಟ್ ಕ್ರಾಸ್ ಮುಖಾಂತರ ನಾವು ಬಸ್ ಸ್ಟ್ಯಾಂಡ್ ಮತ್ತು ಗಾಂಧಿ ಚೌಕ್ ತನ ಬೇಕಾದಂಗ ಆಶ್ರಮ ತನ ನೀವು ಫ್ಲೈಓವರ್ ಮಾಡ್ಕೊಂಡು ಹೋರಿ. ಯಾಕಂದ್ರೆ ಇಂಥ ಟ್ರಾಫಿಕ್ ಎಷ್ಟು ವರ್ಷ ತನ ನಾವು ಎಪ್ಪತ್ತು ವರ್ಷ ಸ್ವಾತಂತ್ರ್ಯ ಸಿಕ್ಕ ಇನ್ನ ತನ ನಾವ್ಯಾಕೆ ಸಫರ್ ಆಗ್ಬೇಕು? ಸಿಕ್ಕಾಪಟ್ಟೆ ನಾವು ತೆರಿಗೆ ಕಟ್ತಾ ಇದ್ದೀವಿ. ಬೇರೆ ಬೇರೆ ಆ, ಆ, ಜಿಲ್ಲೆದವರು ಇವತ್ತು ಬೆಳಗಾವಿ ಆಗಿರ್ಬೋದು, ಆಮೇಲೆ ನಮ್ಮ ಧಾರವಾಡ ಹುಬ್ಳಿಯವರಾಗಿರ್ಬೋದು, ಬೆಂಗಳೂರದವರಾಗಿರ್ಬೋದು, ನಾವೆಲ್ಲ ಕಟ್ಟುವಂತ ತೆರಿಗೆ ದುಡ್ಡಿನೊಳಗ ಎಲ್ಲ ಜನಪ್ರತಿನಿಧಿಗಳು ನಮ್ಮ ಭಾಗದ ಜ ಆ, ಸಾರ್ವಜನಿಕರಿಗೆ ಇದು ಬೇಕು ಅದು ಬೇಕಂತ ಎಲ್ಲ ಹಂಗೆ ಮಾಡಿ ಅವ್ರು ಎಷ್ಟು ಬೇಕಾದಷ್ಟು ಡೆವಲಪ್ ಮಾಡ್ಕೋತಾ ಇದಾರೆ. ಇಲ್ಲಿ ನಮ್ಮ ನಮ್ಮ ಬಿಜಾಪುರ ಎಲ್ಲ ಜನಪ್ರತಿನಿಧಿಗಳು ಯಾಕೆ ಅವರು ಇದನ್ನ ಸಾರ್ವಜನಿಕರ ಬಗ್ಗೆ ಗಮನ ಹರಿಸ್ತಾ ಇಲ್ಲ? ಬರೇ ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ, ಬರೀ ತಮ್ಮ ಮತ ಬ್ಯಾಂಕ್ ಮಾಡ್ಕೊಳ್ಳೋ ಸಲುವಾಗಿ ಎಲ್ಲಿ ಬೇಕಾದಲ್ಲಿ ಅದನ್ನ ಮಾಡ್ಕೊಳ್ಳುವಂಥದ್ದು ನಾವು ನಾವು ಸಹಿಸೋದಿಲ್ಲ. Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ. ನಾವೆಲ್ಲರೂ ಸ್ವಾಭಿಮಾನದಿಂದ ನಾವು ಬದುಕು ಕಟ್ಕೊಳ್ಳೋಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾರ ಹಂಗನಾಗೂ ನಾವು ಇರೋದಿಲ್ಲ. ಯಾವ ಜನಪ್ರತಿನಿಧಿ ಹಂಗನಾಗಿಲ್ಲ, ಯಾವ ಅಧಿಕಾರಿ ವರ್ಗದ ಹಂಗನಾಗಿಲ್ಲ. ನಾವು ನಾವೆಲ್ಲ ಸ್ವಾಭಿಮಾನಿಗಳಾಗಿ ನಮ್ಮ ಸಾರ್ವಜನಿಕರ ಹಕ್ಕನ್ನು ನಾವು ಕೇಳ್ತಾ ಇದ್ದೀವಿ. ನಾವು ಸಿಕ್ಕಾಪಟ್ಟೆ ಟ್ಯಾಕ್ಸ್ ಕಟ್ತಾ ಇದ್ದೀವಿ. ಯಾಕೆ ನಾವು ಸಮಸ್ಯೆನ ಸಿಕ್ಕಬೇಕು? ನಮ್ಮ ಮಕ್ಕಳಲ್ಲಿ ಪಿ ಡಿ ಜಿ ಕಾಲೇಜಿನಾಗ ಅಲ್ಲಿ ಹೊರಗೆ ಬರೋದಾಗ ಎರಡು ಸಲ ಮೂರು ಸಲ ಏನ್ರ ಅಘಾತ ಆಗ್ತಾವ, ಅಲ್ಲಿ ಆರ್ ಟಿ ಆಫೀಸ್ ಮುಂದೆ ಆಗ್ತವೆ. ಅಲ್ಲಿ ಜಿಲ್ಲಾ ನ್ಯಾಯಾಲಯದೊಳಗ ಜ- ಜಿಲ್ಲಾ ನ್ಯಾಯಾಲಯದ ಸಂಕೀರ್ಣದ ಮುಂದಿನ ಬಾಜು ಅಲ್ಲಿ ಸಿಂಗಲ್ ರಸ್ತೆಗಳು ಅದು ಅಗಲೀಕರಣ ಮಾಡೋ ಸಾಕಷ್ಟು ಅವಕಾಶ ಇದೆ. ಯಾರು ಜವಾಬ್ದಾರಿ ತಗೊಳ್ತಾ ಇಲ್ಲ. ನಾವು ಜವಾಬ್ದಾರಿ ತಗೊಳ್ಳಲೆ ತಗೊಳ್ಳದೇ ಇದ್ರೆ ನಾವು ಎಲ್ಲ ಸಾರ್ವಜನಿಕರನ್ನ ಒಳಗೊಂಡು ನಮ್ಮ ಮಕ್ಕಳಿಗೆ ಅನ್ಯಾಯ ಆಗ್ತದೆ ಅನ್ನುವಂಥ ಉದ್ದೇಶ ಇಟ್ಕೊಂಡ ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ ಅಂತೇಳಿ ನಾವು ಈ ಮೂಲಕ ನಾವು ತಿಳಿದು ತಿಳಿಸ್.
ನಾವು ಈಗ ಮನವಿ ಕೊಡಕ್ಕೆ ಬಂದೆವು. ಮಾನ್ಯ ಜಿಲ್ಲಾಧಿಕಾರಿಗಳ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಉಸ್ತುವಾರಿ ಸಚಿವರು ಕೊಡಕ್ಕೆ ಬಂದೆವು, ಲೋಕಸಭಾ ಸದಸ್ಯರಿಗೂ ಕೊಡಕ್ಕೆ ಬಂದೆವು, ಮತ್ತು ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ ಗೌಡರು ನಮ್ಮ ನಗರ ಶಾಸಕರಿಗೆ ಕೊಡಕ್ಕೆ ಬಂದೆವು. ಅವ್ರು ನೋಡ್ತೀವಿ, ಒಂದು ತಿಂಗಳು ಎರಡು ತಿಂಗಳು ನೋಡ್ತೀವಿ. ಅವರು ಸರಿಯಾಗಿ ಅದಕ್ಕೆ ದಿಟ್ಟ ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಾವು ಸಾರ್ವಜನಿಕರು ಎಲ್ಲರೂ ಸಂಪೂರ್ಣ ನಾವು ತಗೊಂಡ ಉಗ್ರ ಹೋರಾಟ, ಪ್ರತಿಭಟನೆ, ಪೂರಾ ಸತ್ಯಾಗ್ರಹ ಹೂಡಾಕು ನಾವು ತಯಾರಿದೀವಿ. ನಮಗೆ ಅದು ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಆಗಬೇಕು, ಮತ್ತು ಈ ಮನಗೂಳಿ ರಸ್ತೆ ಮತ್ತು ಈ ಬಾಲ್ಕೋಟ್ ರಸ್ತೆ ಸಂಪೂರ್ಣ ಮಾಸ್ಟರ್ ಪ್ಲಾನ್ ಪ್ರಕಾರ ಅಗಲೀಕರಣ ಆಗ್ಬೇಕಂತೇಳಿ ನಾವು ಇವತ್ತು ಎಲ್ಲರೂ ನಾವು ಕೂಡಿ ಮನವಿ ಕೊಡ್ತಾ ಇದ್ದೀವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾಧ್ಯಕ್ಷ, Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ Vijayapura. ನಮ್ಮ ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡರು ಅಂತ.
ಸರ್, ಈ ಮೊದಲು ನೀವು ಹೋದ ವರ್ಷಕ್ಕೆ ಇದರ ಬದಲಾಗಿ ಮನವಿ ಕೊಟ್ಟಿರಿ, ನಾನು ನೋಡಿ ನನ್ನ ಚಾನಲ್ದಾಗ ಬಂದ ನಿಮ್ಮದು ಹೋದ ಹೋದವಾರೆ.
ಹೋದ ವರ್ಷ ಹೋದ ಸರಿ ನಾನು ಅದೇ ಹೋದ ವಾರ ಹದಿನೆಂಟು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನಾವು ಮನವಿ ಕೊಟ್ಟಿದ್ದು.
ಹಾಂ,
ಮೂವತ್ತು ದಿವಸದೊಳಗೆ ನಮ್ಮ ನಾವು ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಬಗ್ಗೆ ನೀವು ಎಷ್ಟೊತ್ತಿರೋ ಅದು ಬಾಲ್ಕೋಟ್ ಕ್ರಾಸ್ ಏನು ಮನ ಜುಮ್ನಾಡ್ ರೋಡ್ ಬಂದು ನಿಂತದ ಅಲ್ಲಿ ಅಲ್ಲಿಂದ ಕಂಟಿನ್ಯೂ ಮಾಡಿ ಕಾಲಮ್ ಹಾಕೊಂಡು ರೈಲ್ವೆ ಕ್ರಾಸಿಂಗ್ ಮಾಡ್ಕೊಂಡು ಅಲ್ಲಿ ವಿಶೇಷ ಸರ್ಕಲ್ ಇಳಿಸಿದ್ರೆ ಈ ಕಡೆ ರಾಮನಗರಕ್ಕೆ ಹೋಗೋ ರಸ್ತೆಗೆ ಹೋಗ್ತಾರೆ, ಆ ಕಡೆ ಬಾಲ್ಕೋಟ್ ರಸ್ತೆಗೆ ಯಾರು ಬೇಕಾದ್ರೂ ಹೋಗ್ತಾರೆ. ಮುಂದಿನ ದಿನಮಾನದಲ್ಲಿ ಅದು ಫ್ಲೈಓವರ್ ಆಗಿ ಈ ಕಡೆ ಬಾಲ್ಕೋಟ್ ಕ್ರಾಸನ್ನು ಫ್ಲೈಓವರ್ ಮಾಡ್ಬೋದು, ಈ ಕಡೆ ಮನಗುಳಗಿಸಿಂದ ಫ್ಲೈಓವರ್ ಮಾಡ್ಕೊಂಡು ಹೋಗಿ ಗಾಂಧಿ ಚೌಕ ಮುಂದೆ ಆಶ್ರಮಗ ಎಲ್ಲ ಕಡೆ ಹಿಂಗೆ ಮಾಡಕ್ಕೆ ಅವಕಾಶ ಐತಿ. ಅದು ನೀವು ಫ್ಲೈಓವರ್ ಆಗ್ಬೇಕು ಅಂತೇಳಿ ನಾವು ಅವರಿಗೆ ಮೊನ್ನೆ ಹದಿನೇಳು ಏಳಕ್ಕೆ ನಾವು ಮನವಿ ಕೊಟ್ಟಿವು. ನಾವು ಮೊನ್ನೆ ಸರಿ ಮನವಿ ಕೊಟ್ಟಿದ್ದು ಆ ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಆಗ್ಬೇಕು ಅಂತೇಳಿ ಮನವಿ ಕೊಟ್ಟಿವು. ಇವತ್ತು ಕೂಡ ಹತ್ತೀವಿ ನಾವು. ಯಾವ್ಯಾವ ಡಿಪಾರ್ಟ್ಮೆಂಟ್ ಅದ ಅಂದ್ರೆ ಇವತ್ತು P T C college college ಇದೆ, ಪಿ ಟಿ ಸಿ ಕಾಲೇಜ್ ಇದೆ, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಇದೆ, ಸಿಕಾಬ್ ಕಾಲೇಜ್ ಇದೆ, ಇವೆಲ್ಲ ಕಾಲೇಜ್. ಆಮೇಲೆ ಯಾವ್ದು ಬೆನಕಟ್ಟಿ ಪಿ ಯು ಕಾಲೇಜ್ ಅಲ್ಲಿ ಇದೆ. ಇವೆಲ್ಲ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದಿನಾಲು ಆ ರಸ್ತೆಯಲ್ಲಿ ಸಾಕಷ್ಟು ಸಾವಿರಾರು ಮಕ್ಕಳು ಅಡ್ಡಾಡೋ ಅಡ್ಡಾಡುವಂಥ ಜಾಗ, ಬರೇ ಒಂದು ಎಲ್ಲಿ ಫುಟ್ಪಾತ್ ಇಲ್ಲ, ಯಾವಾಗ ಯಾರ ಜೀವ ಹೋಗ್ತದ ತಿಳಿದಿಲ್ಲ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿ ಒಳಗಿದಾರ. ಜನಪ್ರತಿನಿಧಿಗಳು ಅಧಿಕಾರಿಗಳಿಗೆ ಏನ್ ಮಾಡ್ತಾರೆ? ದಿನಾಲು ಅಲ್ಲೇ ತಿರುಗಾಡ್ತಾರ. ಜಿಲ್ಲಾ ಪಂಚಾಯತಿ ದಿನಾಲು ಅಲ್ಲಿ ಅದ ಅದೇ ರಸ್ತೆಯಲ್ಲಿ ತಿರುಗಾಡ್ತಾರೆ. ಅಲ್ಲಿ ಅಲ್ಲಿ ಮನಗುಳಗಿ ನೋಡ್ತಾರೆ, ದ್ವಾರ ಬಾಗಿಲ ಎಲ್ಲ ಅಲ್ಲೇ ಅರ್ಧ ಅರ್ಧ ತಾಸು ಅಲ್ಲಿ ನಿಂತಾರೆ ಎಷ್ಟು ಮಂದಿ. ಏ ಹೌದ್ರಿ, ನಮಗೆ ಎಲ್ಲ ಭಯಂಕರ ಸಮಸ್ಯೆ ಐತ್ರಿ, ಬರೀ ಸಮಸ್ಯೆ ಐತೆ ಅನ್ಕೋತ್ಕೋದ್ರೆ ಅದಕ್ಕೆ ಪರಿಹಾರ ಮಾಡೋರು ಯಾರು? ಅದಕ್ಕೆ ನಾವು ಜಾಗೃತಿ ಮೂಡಿಸ್ತಾ ಇದ್ದೀವಿ. ನಾವು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ನಮ್ಮ ಉಸ್ತುವಾರಿ ಸಚಿವರಿಗೂ ಮತ್ತು ನಗರ ಶಾಸಕರಿಗೂ ಲೋಕಸಭಾ ಸದಸ್ಯರಿಗೂ ಕೊಡ್ತಾ ಇದ್ದೀವಿ, ಮತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಕೊಡ್ತಾ ಇದ್ದೀವಿ. ಬರೇ ನಾವು ಲೆಟರ್ ಕೊಡುದು, ಆ ಲೆಟರ್ ಕಳ್ಸಿವ್ರಿ, ಬರೇ ಕಳ್ಸೋದಾಯ್ತು. ಕಳ್ಸಿದ್ಮೇಲೆ ಏನ್ ಮಾಡ್ರಿ ಅನ್ನುವಂಥದ್ದು ಜಿಲ್ಲಾಡಳಿತ ಅದನ್ನ ಕೇಳಿಲ್ಲ ಅಂದ್ರೆ ಜಿಲ್ಲಾಡಳಿತ ಇದ್ದು ಏನ್ ಪ್ರಯೋಜನ ಅಂತ ನಮಗನ್ಸ್ಲಾತದ.
ನೀವು ಹದಿನೇಳನೇ ತಾರೀಕಿಗೆ ಕೊಟ್ಟಂತ ಆಗ್ತದೆ ಒಂದು ಮನವಿಗೆ ನಿಮ್ಮ ಫ್ಲೈಓವರ್ ಮಾಡಕ್ಕೆ ಅವ್ರು ಸ್ಪಂದನೆ ಏನ್ರ ಕೊಟ್ಟಾರೇನ್ರಿ ನಿಮ್ಗೆ?
ಅವರು ಅದೇ ಅದೇ ಇವರು ಈಗ ಬೃಹತ್ ಕೈಗಾರಿಕೆ ಸಚಿವರಿಗೆ ಕಳಿಸಿದ್ದಾರೆ, ಆ ಲೆಟರ್ ನಮಗ್ ಬಂದಿದ್ದಾವೆ.
ಹಾಂ ರೀ. ಹ್ಞೂ.
ಆಮೇಲೆ ಎಂ ಪಿ ಅವರಿಗೆ ಕಳಿಸಿದ್ದಾರೆ, ಆಮೇಲೆ ನಗರ ಶಾಸಕರಿಗೆ ಕಳಿಸಿದ್ದಾರೆ, ಆಯುಕ್ತರಿಗೆ ಕಳಿಸಿದ್ದಾರೆ. ಇವರು ಕಳಿಸೋದಷ್ಟೇ ಕೆಲಸ, ಅವ್ರ ಕೆಲಸ ಮಾಡತ್ತಾರಿಲ್ಲ ಅಂತ ಯಾರು ನೋಡೋರಿಲ್ಲ. ಯಾರ ಕೆಲಸ ಸರಿಯಾಗಿ ಮಾಡೋದಿಲ್ಲ ಅವ್ರು ಬಿಜಾಪುರ ಜಿಲ್ಲೆ ಅಂದು ಹೊರಗೆ ಹಾಕ್ರಿ. ಅವ್ರಿಗೆ ಬಿಜಾಪುರ ಜಿಲ್ಲೆ ಒಳಗೆ ಇಟ್ಕೋಬೇಡ್ರಿ ಅಂತೇಳಿ ನಾವು ಮೊನ್ನೆ ಎಂಟು ಎಂಟು ಏಳು ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಮಾನ್ಯ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಎಲ್ಲರಿಗೂ, ಯಾರು ಸರಿಯಾಗಿ ಕೆಲಸ ಮಾಡೋದಿಲ್ಲ, ದಕ್ಷತೆಯಿಂದ ಯಾರು ಕೆಲಸ ಮಾಡೋದಿಲ್ಲ, ಮೂರು ವರ್ಷದ ಕಂಟಿನ್ಯೂ ಯಾರಿದಾರ ಅವ್ರನ್ನ ನಿಮ್ಮ ಜಿಲ್ಲೆದವ್ರು ಇಟ್ಕೋಬೇಡ್ರಿ, ಅವ್ರಿಗೆ ಹೊರಗೆ ಹಾಕ್ರ, ಅವೆಲ್ಲ ಮಾಹಿತಿ ಕಳ್ಸಿರತ್ತೆ ತಮಗೆ ಹೇಳ್ಯಾರ. ಇವರೆಲ್ಲ ತಮ್ಮ ತಮ್ಮ ಪೋಷಣೆ ಮಾಡ್ಕೊಂಡು ತಮ್ಮ ತಮ್ಮ ಅಧಿಕಾರಿಗಳನ್ನ ಪೋಷಣೆ ಮಾಡ್ಕೊಂಡು ಕೊಡ್ತಾರಂದ್ರೆ ಅದು ನಾವು ಸಹಿಸುವುದಿಲ್ಲ. ಯಾವ್ದು ಕೆಲಸ ನೀವು ನೀವು ಲೆಟರ್ ಕೊಟ್ಟು ಜಿಲ್ಲಾಡಳಿತದಿಂದ ಎಲ್ಲ ಕಡೆ ಲೆಟರ್ ಕೊಟ್ಟಿರ್ತಾರೆ ಸಂಬಂಧಪಟ್ಟ ಅಧಿಕಾರಿಗೆ, ಅವ್ರು ಕೆಲಸ ಮಾಡತ್ತಾರಲ್ಲೋ, ಅವ್ರು ಏನ್ ಮಾಡತ್ತಾರ, ಏನು ಇಟ್ಕೊಂಡ್ ಕೂತಾರೋ, ಏನು ಏನು ಹಸಿಯಾಗದಾರ ಅಂತ ಕೇಳೋರು ಯಾರು ಯಾರು ಕೇಳೋರಿಲ್ಲ. ಅದಕ್ಕೆ ಜಿಲ್ಲಾಡಳಿತ ಮನೆಗೆದೋ ಏನು ಎಚ್ಚರ ಐತು ಅಂತೇಳಿ ನಾವು ನಾವು ಬಿಡೋದಿಲ್ಲ ಇನ್ಮೇಲೆ. ನಾವು ಎಲ್ಲ ಸಾರ್ವಜನಿಕರು ಯಾರು ನಮ್ಮ ಮಕ್ಕಳು ಯಾರು ಸತ್ರ ಯಾರು ಕೇಳ್ತಾರೆ ಹೇಳ್ರಿ ಅವ್ನಿಗೆ ಸತ್ರ ರೋಡ್ ಮೇಲೆ ಅಂತ ಪರಿಸ್ಥಿತಿ ಐತೆ. ಅಲ್ಲಿ ಫುಟ್ಪಾತ್ ಇಲ್ಲ, ಗಾಡಿಗಳೆಲ್ಲ ರೋಡ್ ಮೇಲೆ ನಿಂದ್ರಿಸಿರ್ತಾರ, ಎಲ್ಲಿ ನಡೆದಾಡ್ಬೇಕು ಪಾಪ ವೃದ್ಧರು ತಾಯಂದಿರು ಎಲ್ಲಾರು ಪೂರ ಅಲ್ಲಿ ಅಲ್ಲಿ ನೋಡ್ಬೇಕಾದ್ರೆ ಈಗ ಸಾಯ್ಬೇಕು ಅವ್ರ ಅಂತ ಪರಿಸ್ಥಿತಿ. ಎಷ್ಟು ನಾವು ಜೀವಕ್ಕೆ ಅಲ್ಲಿ ಇಟ್ಕೊಂಡು ನಾವು ತಿರುಗಾಡ್ಬೇಕು ಅಷ್ಟು ಗೊತ್ತಾಗೋದಿಲ್ಲ ಎಲ್ಲರಿಗೆ. ತಮ್ಮ ತಾವು ಎಲ್ಲೆಲ್ಲಿ ಜಾಗ ಅದಾವ ಅಲ್ಲೆಲ್ಲಿ ಹೆಂಗ್ ಬೇಕು ಹಂಗೆಲ್ಲ ತಮ್ಮ ತಮ್ಮ ಸ್ವಂತ ಜಾಗ ಇದ್ದಲ್ಲೆಲ್ಲ ಮಾಸ್ಟರ್ ಪ್ಲಾನ್ ರಸ್ತೆ ಮಾಡ್ಕೊಂಡಾರ. ಇಲ್ಲೆಲ್ಲ ಜನಪ್ರತಿನಿಧಿ ಯಾರು ಇಲ್ಲ ಅಂತೇಳಿ ಇದನ್ನ ಹಂಗ ಬಿಡ್ತಾರಂದ್ರೆ ಹೆಂಗಿದು? ಸಾವಿರಾರು ಜನ ಅಡ್ಡಾಡ್ತಾರೆ ಇಲ್ಲಿ, ಲಕ್ಷಾನುಗಟ್ಟಲೆ ಜನ ಅಡ್ಡಾಡ್ತಾರ, ಯಾರು ಲಕ್ಷ ಕೊಡತ್ತಿಲ್ಲ. ನಾವು ಮುಂದಿನ ದಿನಮಾನದಲ್ಲಿ ನಾವು ಯಾರು ಗುಲಾಮರಾಗದೆ, ನಾವೆಲ್ಲ ಸಾರ್ವಜನಿಕರ ಗುಲಾಮರು, ನಾವು ಎಲ್ಲ ಸಾರ್ವಜನಿಕರ ಗುಲಾಮರು, ನಾವೆಲ್ಲ ನಮ್ಮ ನಮ್ಮ ಸಂಘಟನೆ, ನಾವು ಯಾರು ಗುಲಾಮರಲ್ಲ. ಸಾರ್ವಜನಿಕರಿಗೆ ಅನ್ಯಾಯ ಆಕಿತ್ತಂದ್ರೆ ನಾವು ಧ್ವನಿ ಎತ್ತೇ ಎತ್ತೀವಿ ಅನ್ನುವಂಥದ್ದು ಇವತ್ತಿನ ಮುಂದೆ ನಿಮಗೆ ಹೇಳಕ್ ಇಷ್ಟಪಡ್ತೀವಿ. ನಾನು ಇದು ಇದು ಈಗ ಜಿಲ್ಲಾಧಿಕಾರಿಗೆ ಕರ್ರಿ ಸರ್, ಜಿಲ್ಲಾಧಿಕಾರಿಗೆ ನಾವು ಮನೆ ಸ್ವಾಭಿಮಾನಿ ಬಣಕ್ಕೆ, Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಏನೇ ಬರ್ಲಿ, ಏನೇ ಬರ್ಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡಕ್ಕೆ ಬಂದಿರಿ, ಯಾಕಂತ ಕೇಳ್ಬೋದಾ?
ನಾವು ಬಿಜಾಪುರ ಜಿಲ್ಲೆಯವರು ಸಾಕಷ್ಟು ತೆರಿಗೆ ಕಟ್ತಾ ಇದ್ದೀವಿ. ನಾವು ನಮ್ಮ ತೆರಿಗೆ ಎದುರಿಸಲೇ ಕಟ್ತಾ ಇದ್ದೀವಿ.
ಇದು ಯಾಕಂದ್ರೆ ಮನವಿ ಕೊಡೋದು ಏನಂದ್ರೆ ಸಣ್ಣ ಹುಡುಗ ಪ್ಲಾ ರೋಡ್ ಮಾಡೋ ಸಲುವಾಗಿ ವಜ್ರಹನುಮಾನ್ ಗೇಟಿದ್ದು ಹಾಗೂ ಮತ್ತು ಬಾಗಲೋಡ್ ಕ್ರಾಸಿಂದ ರೋಡ್ ಮಾಡೋ ಸಲುವಾಗಿ.
ನಮ್ಗೆಲ್ಲರಿಗೂ ಮೂಲಭೂತ ಸೌಲಭ್ಯಗಳು ಒದಗಬೇಕು, ನಮ್ಗೆಲ್ಲರಿಗೂ ಸರಿ ಸಮಾನವಾದ ಹಕ್ಕು ಸಿಗಬೇಕು, ನಮ್ಮೆಲ್ಲ ಮಕ್ಕಳಿಗೆ ಒಳ್ಳೆ ವಿದ್ಯಾವಂತರಾಗಬೇಕು, ಶಿಕ್ಷಣವಂತರಾಗಬೇಕು, ನಾವು ನಮ್ಮ ಮಕ್ಕಳು ಈ ದೇಶದ ಆಸ್ತಿ ಆಗ್ಬೇಕು ಅಂತ ಹೇಳಿ ನಾವು ಸಿಕ್ಕಾಪಟ್ಟೆ ಟ್ಯಾಕ್ಸ್ ಕಟ್ತಾ ಇದ್ದೀವಿ.
ಯಾಕೆ ಸಣ್ಣ ಹುಡುಗರು ಶಾಲೆ ಸ್ಕೂಲ್ ಹೋಗುದು, ವ್ಯಾನ್ಗಳು ಹೋಗ್ತಿರ್ತಾವ, ಜನರು ಹೋಗ್ತಿರ್ತಾರೆ, ಟೂ ವೀಲರ್ ಮೇಲೆ ಕಾರ್ ಹೋಗ್ತಿರ್ತಾವ.
ಯಾರ ಸಲುವಾಗಿ ಟ್ಯಾಕ್ಸ್ ಕಟ್ತಾ ಇದ್ದೀವಿ ನಾವು? ನಿಮ್ಮೆಲ್ಲರನ್ನು ಶ್ರೀಮಂತರು ಮಾಡೋ ಸಲುವಾಗಿ ಟ್ಯಾಕ್ಸ್ ಕಟ್ತಾ ಇದ್ದೀವಿ ನಾವು?
ಇಂಥವೆಲ್ಲ ಹೋಗುವುದರಿಂದ ಆಕ್ಸಿಡೆಂಟ್ ಆಗ್ತಾವ.
ಇಲ್ಲ, ನಾವು ನಾವು ನಮ್ಮ ನಮ್ಮ ಹಕ್ಕಿಗಾಗಿ ಸರಿ ಸಮಾನವಾಗಿ ನಾವು ನಡ್ತಕ್ಕಂಥ ಕೇಳ್ತಾ ಇದ್ದೀವಿ.
ಅದ್ರ ಸಂಬಂಧ ಪ್ಲಾ ಫ್ಲೈಓವರ್ ಮಾಡೋ ಸಲುವಾಗಿ ನಾವು ಹೋರಾಟ ಮಾಡಾಕತ್ತೀವಿ.
ನೀವು ಯಾ ನೀವು ಇನ್ನು ಮುಂದಿನ ತೀರ್ಮಾನದಲ್ಲಿ ಅದೊಂದು ಎರಡು ತಿಂಗಳದಾಗ ನೀವು ಆ ಬಾಗಲಕೋಟೆ ರಸ್ತೆ ಮನುಗಳ ರಸ್ತೆ ರಸ್ತೆ ಅಗಲೀಕರಣ ಆಗುವ ಬಗ್ಗೆ ನೀವು ತುರ್ತು ನಿರ್ಧಾರ ತಗೊಳ್ಳೇ ಇಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ.
ಈಗಾಗಲೇ ಹದಿನೇಳನೇ ತಾರೀಕಿಗೆ ಸರ್ ಮನವಿ ಕೊಟ್ಟಾರ. ಮತ್ತು ಎಷ್ಟೋ ಈಗ ಆರಾಮ್ ತಪ್ಪಿ ವ್ಯಾನ್ಗಳು ಬರ್ತಿರ್ತಾವ, ಕಾರ್ ಮಾಡ್ಕೊ ದವಾಖಾನೆ ಪೇಷಂಟ್ ಬರ್ತಿರ್ತಾವ, ಬೇರೆ ಬೇರೆ ಹಳ್ಳಿಯಿಂದ ಜನರು ಬರ್ತಿರ್ತಾರ.
ಎಲ್ಲ ಸಾರ್ವಜನಿಕರ ಒಳಗೊಂಡು ನಾವೆಲ್ಲ ಉಗ್ರವಾದ ಹೋರಾಟ ಮಾಡ್ತೀವಿ ನಮ್ಮ
ಆದ್ರೂ ಸತಿ ಅರ್ಧ ತಾಸು ವೇಟ್ ಮಾಡಿ ನಾವು ನಿಂದಿರ್ಬೇಕು.
ಆಮೇಲೆ ಈಗ ಬಿಜಾಪುರ ಡಿಸ್ಟಿಕ್ದಾಗ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದ್ರೆ ಒಂದು ಹೆಸರುವಾಸಿಯಾದ ದವಾಖಾನೆ ಅದ. ಅದ್ರ ಸಲಿಂದ ಈಗ ಬರ್ಬೇಕಂದ್ರೆ ಬೇರೆ ದವಾಖಾನಿಗೆ, ಯಾಕಂದ್ರೆ ಮಿರಜ.
ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ರೈತರ ಬಗ್ಗೆ, ಕಾರ್ಮಿಕರ ಬಗ್ಗೆ, ಶೋಷಿತರ ಬಗ್ಗೆ ಮತ್ತು ಕನ್ನಡ ಪರ ಸಂಘಟನೆ ನಮ್ಮದು. ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರು, ನಾವು ಬಿ- Vijayapura ಜಿಲ್ಲಾ ಘಟಕದ ವತಿಯಿಂದ ಮತ್ತು ನಮ್ಮೆಲ್ಲ ತಾಲೂಕು ಎಲ್ಲ ಪದಾಧಿಕಾರಿಗಳು ಇವತ್ತು ನಾವು ಮನವಿ ಕೊಡಲು ಬಂದ ವಿಷಯ, ಎಲ್ಲ ಸಮುದಾಯದ ಸಾರ್ವಜನಿಕರು ನರಕ ಹಾಗೂ ಚಿತ್ರ ಹಿಂಸೆ ಅನುಭವಿಸುತ್ತಿರುವ Vijayapura ಶಹರ ವ್ಯಾಪ್ತಿಯಲ್ಲಿ ಬರುವ ಬಾಗಲಕೋಟೆ ರಸ್ತೆ ಹಾಗೂ ಮನಗುಳಿ ಅಗಸಿಯಿಂದ ಬಾಗಲಕೋಟೆ ಕ್ರಾಸ್ವರೆಗೆ ಮೂಲಭೂತ ಸೌಲಭ್ಯದೊಂದಿಗೆ ಸಂಪೂರ್ಣ ಮಾಸ್ಟರ್ ಪ್ಲಾನ್ ಪ್ರಕಾರ ರಸ್ತೆಗಳು ಅಭಿವೃದ್ಧಿಗೊಳಿಸುವ ಕುರಿತು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮನವಿ ಕೊಡ್ತಾ ಇದ್ದೀವಿ. ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲರು, ಜಿಲ್ಲಾ ಉಸ್ತುವಾರಿ ಸಚಿವರು, ಬೃಹತ್ ಕೈಗಾರಿಕೆ ಹಾಗೂ ಮೂಲಭೂತ ಸೌಕರ್ಯ ಸಚಿವರು ಹಾಗೂ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಅವರು, ಲೋಕಸಭೆ ಸದಸ್ಯರು Vijayapura ಇವರಿಗೆ, ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸನ್ಮಾನ್ಯ ಬಸನಗೌಡ ಆರ್ ಪಾಟೀಲ್ ಯತ್ನಾಳ್ರವರಿಗೂ, ನಗರ ಶಾಸಕರು Vijayapura ಇವರಿಗೆ, ಈ ನಾಲ್ಕು ಜನರಿಗೆ ನಾವು ನಾವು ಇವತ್ತು ಮನವಿ ಕೊಡ್ತಾ ಇದ್ದೀವಿ. ಮೇಲ್ಕಾಣಿಸಿದ ವಿಷಯ ಸಂಬಂಧಿಸಿದಂತೆ Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರ ಆದೇಶದ ಮೇರೆಗೆ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಹಾಗೂ ಕನ್ನಡದ ಕಟ್ಟಾಳುಗಳು ತಮ್ಮೆಲ್ಲರಲ್ಲಿ ಮನವಿ ಮಾಡಿಕೊಳ್ಳುವುದು ಏನೆಂದರೆ, Vijayapura ನಗರ ವ್ಯಾಪ್ತಿಯಲ್ಲಿ ಬರುವ ಬಾಲ್ಕೋಟ್ ರಸ್ತೆ ಹಾಗೂ ಮನಗುಳಿ ಅಗಸಿಯಿಂದ ಬಾಲ್ಕೋಟ್ ಕ್ರಾಸದವರೆಗೆ ಮೂಲಭೂತ ಸೌಲಭ್ಯದೊಂದಿಗೆ ಸಂಪೂರ್ಣ ಮಾಸ್ಟರ್ ಪ್ಲಾನ್ ಪ್ರಕಾರ ರಸ್ತೆಗಳು ಅಭಿವೃದ್ಧಿಪಡಿಸಲು ತಕ್ಷಣ ಎಲ್ಲ ಗೌರವಾನ್ವಿತರು ದಿಟ್ಟ ಕ್ರಮ ತೆಗೆದುಕೊಳ್ಳಬೇಕು. ಏಕೆಂದರೆ ಬಾಗಲಕೋಟ್ ರಸ್ತೆಯಲ್ಲಿ ಸಾರ್ವಜನಿಕರಿಗೆ ಸಂಬಂಧಿಸಿದ ಸರ್ಕಾರಿ ಇಲಾಖೆಗಾಗಿ ಆರ್ ಟಿ ಒ ಇಲಾಖೆ, ಚಿಕ್ಕ ನೀರಾವರಿ ಇಲಾಖೆ, ಹೆಸ್ಕಾಂ ಇಲಾಖೆ, ಜಿಲ್ಲಾ ನ್ಯಾಯಾಲಯ ಸಂಕೀರ್ಣ, ಮಹಾನಗರ ಪಾಲಿಕೆ, ಜಿಲ್ಲಾ ಪಂಚಾಯತ್, ಬಿ ಡಿ ಎ ಹಾಗೂ ಶಾಲಾ ಕಾಲೇಜುಗಳಾದ P D J college, Benakatti P U college, ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು, ಸಿಕ್ಯಾಬ್ ಕಾಲೇಜುಗಳು, ಹೀಗೆ ಹಲವಾರು ಸಾರ್ವಜನಿಕರಿಗೆ ಸಂಬಂಧಿಸಿದ ಇಲಾಖೆಗಳು, ಕಾಲೇಜುಗಳು ಇರುವುದರಿಂದ ಸದರಿ ರಸ್ತೆಗಳು ಬಹಳ ಇಕ್ಕಟ್ಟಾಗಿರುವುದರಿಂದ, ಇದು ಅಲ್ಲದೆ ಮನಗುಳಿ ಅಗಸಿ ಸಿಂಗಲ್ ಇರುವುದರಿಂದ ಯಾವತ್ತೂ ಟ್ರಾಫಿಕ್ ಸಮಸ್ಯೆಯಿಂದ ಎಲ್ಲ ವಾಹನಗಳು ಜಲನಗರ ಮುಖಾಂತರ ಬಾಲ್ಕೋಟ್ ರಸ್ತೆಯಿಂದ ನಗರದೊಳಗೆ ಬರುತ್ತವೆ. ಇನ್ನೊಂದು ದೊಡ್ಡ ಸಮಸ್ಯೆ ಏನೆಂದರೆ ವಜ್ರ ಹನುಮಾನ್ ರೈಲ್ವೆ ಕ್ರಾಸಿಂಗ್ ದಿನಾಲು ಮೂವತ್ತರಿಂದ ನಲವತ್ತು ರೈಲುಗಳು ಆ, ರೈಲುಗಳ ಸಂಚಾರದಿಂದ ಫ್ಲೈಓವರ್ ಇಲ್ಲದೆ ಇರುವುದರಿಂದ ಸಾರ್ವಜನಿಕ ನಾಗರಿಕರು, ಶಾಲಾ ಕಾಲೇಜು ಮಕ್ಕಳು, ವೃದ್ಧರು, ಮಹಿಳಾ ತಾಯಂದಿರು ದಿನಾಲು ನರಕ ಮತ್ತು ಚಿತ್ರಹಿಂಸೆ ಅನುಭವಿಸುತ್ತಿದ್ದಾರೆ. ಸಿಎಂಸಿ ಕಾಂಪ್ಲೆಕ್ಸ್ ಹತ್ತಿರ ಇರುವ Balakot cross, P D J college, R T O ಇಲಾಖೆ ಎದುರಿಗೆ ಹಾಗೂ ಜಿಲ್ಲಾ ನ್ಯಾಯಾಲಯದ ಹತ್ತಿರ ನಡೆದಾಡುವ ಪಾದಚಾರಿಗಳು ಯಾರಂದ್ರೆ ವೃದ್ಧರು, ಹಿರಿಯರು, ತಾಯಂದಿರು, ಶಾಲಾ ಮಕ್ಕಳು ಸದರಿ ರಸ್ತೆಯಲ್ಲಿ ಫುಟ್ಪಾತ್ ಇಲ್ಲದೆ ಜೀವ ಕೈಯಲ್ಲಿ ಹಿಡದೆ ನಡೆಯುತ್ತಿದ್ದಾರೆ. ನಮ್ಮ ಭಾಗದ ಜನಪ್ರತಿನಿಧಿಗಳು ಹಾಗೂ ಜಿಲ್ಲಾಡಳಿತ ಇದೆಯೋ ಇಲ್ಲವೋ ಎಂದು ದಿನಾಲು ಹಿಡಿಶಾಪ ಹಾಕುತ್ತಿದ್ದಾರೆ ಎಂದು ಗೌರವಾನ್ವಿತರಿಗೆ ನಮ್ಮ ಕರವೇ ಸ್ವಾಭಿಮಾನಿ ಬಣದ ಸಂಘಟನೆಯಿಂದ ತಿಳಿಯಪಡಿಸುತ್ತೇವೆ.
ಎಲ್ಲ ಜನಪ್ರತಿನಿಧಿಗಳ ವಾಸಸ್ಥಳದ ಮಾರ್ಗಗಳು ತಮಗೆ ಹೇಗೆ ಬೇಕು ಹಾಗೆ ಅಭಿವೃದ್ಧಿಗೊಳಿಸಿಕೊಂಡಿದ್ದಾರೆ. ಬಾಗಲಕೋಟೆ ರಸ್ತೆ, ಮಣಗುಳ ರಸ್ತೆಗಳ ಬಗ್ಗೆ ಯಾರೊಬ್ಬರಿಗೂ ಹಾಗೂ ಜಿಲ್ಲಾಡಳಿತಕೊಳ್ಳುತ್ತಿದ್ದಾರೆ. ನಮ್ಮ ಸಂಘಟನೆಯ ಪತ್ರದ ಮುಖಾಂತರ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಲ್ಲಿ ಮಾಹಿತಿ ಒದಗಿಸುತ್ತಿದ್ದೇವೆ. ಸಂಬಂಧಪಟ್ಟ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಉನ್ನತ ಅಧಿಕಾರಿ ವರ್ಗ, ಎಲ್ಲ ಸಾರ್ವಜನಿಕರ ಕೆಂಗನಿಗೆ ಗುರಿಯಾಗುತ್ತಿದ್ದು, ಆಕ್ರೋಶ ಭರಿತರಾಗಿ ಎಲ್ಲ ಸಾರ್ವಜನಿಕರು ಉಗ್ರ ಹೋರಾಟಕ್ಕೆ ಇಳಿಯುವ ಮುನ್ನ ತಕ್ಷಣ ಎಚ್ಚೆತ್ತುಕೊಂಡು ದಿಟ್ಟ ಮತ್ತು ಸೂಕ್ತ ಕ್ರಮ ತೆಗೆದುಕೊಂಡು ಸದರಿ ಮಾರ್ಗದ ರಸ್ತೆಗಳು ಮಾಸ್ಟರ್ ಪ್ಲಾನ್ ಪ್ರಕಾರ ಎಲ್ಲ ಮೂಲಭೂತ ಸೌಲಭ್ಯಗಳೊಂದಿಗೆ ಸಂಪೂರ್ಣ ಅಭಿವೃದ್ಧಿಪಡಿಸಬೇಕೆಂದು ಎಲ್ಲ ಸಾರ್ವಜನಿಕರ ಪರವಾಗಿ ಕಳಕಳಿಯಿಂದ ಈ ಪತ್ರದ ಮೂಲಕ ಮನವಿ ಮಾಡಿಕೊಳ್ಳುತ್ತೇವೆ. ಎಲ್ಲರಿಗೂ ಧನ್ಯವಾದಗಳು.
ಈ ಕಡೆ ನೋಡ್ರಿ.
ಮಾಡಿದ್ರೆ ಹೆಂಗ್ ಕೆಲಸ ಆಕದ್ರಿ? ನಾವು ನಾಲ್ಕು ವರ್ಷದಿಂದ ಲೆಟರ್ ಕೊಡ್ತಾ ಇದ್ವಿ, ಒಂದು ಲೆಟರ್ ಒಂದು ಕೆಲಸ ಮಾಡ್ತಾ ಇದ್ದಲ್ಲ. ಇಂಥವ್ರು ಸಿಕ್ಕಾಪಟ್ಟೆ ಸಂಬಳ ಕೊಟ್ಟು ಏನು ಪ್ರಯೋಜನ? ಮತ್ತೆ ಇಪ್ಪತ್ತೇಳು ಬಿಟ್ಟು ಮತ್ತೆ ಎಂಟನೇ ಆಯೋಗ, ಮತ್ತೆ ಎಂಟನೇ ವೇತನ ಬೇಕಂತ ಮತ್ತೆ ಲೆಟರ್ ಕೊಡ್ತಾರ.
ರಸ್ತೆ ತಡೆದು ಬಂದ್ ಮಾಡ್ಬೇಕಾಗ್ತಂದ್ರೆ ಮತ್ತೆ ಹೆಂಗೆ?
ಹಾಂ ಸರ್, ಎಷ್ಟೊತ್ತಿರು ಸರ್ ಅದು ಕೆಲಸ ಆಗಲೇಬೇಕು ಸರ್, ನಾವು ಬಂದಿರ್ತೀವಿ ಸರ್.
ಇವತ್ತು ಮನವಿ ಕೊಡಕ್ಕೆ ಬಂದಿರಿ, ಏನಂತ ಕೇಳ್ಬೋದಾ?
ಸರ್, ಇದು ರಸ್ತೆ ಅಗಲೀಕರಣದ ಬಗ್ಗೆ ಮಾ ಮನವಿ ಕೊಡಕ್ಕೆ ಬಂದೀವಿ ಡಿ ಸಿ ಆಫೀಸಿಗೆ. ಕೆಲವೊಂದು ಅನೇಕ ಬಾರಿ ಮನವಿ ಕೊಡ್ತಾನೆ ಇದ್ದೀವಿ, ಯಾಕಂದರೆ ಇನ್ನು ಹೊಟ್ಟೆ ಅವರು ಸ್ಪಂದಿಸ್ತಾನೆ ಇಲ್ಲ. ಇನ್ನು ಮುಂದೆ ರಸ್ತೆ ಅಗಲೀಕರಣ ಮನಗೂಳಿ ಅಗಸಿ ಬಹಳಷ್ಟು ಚಿಕ್ಕದಾಗಿದೆ. ಅದು ಜನಸಂಪರ್ಕದಲ್ಲಿ ಸ್ವಲ್ಪ ಅಡಚಣೆ ಅಂದರೆ ಹೋಗೋದ ಹೋಗೋಷ್ಟರಲ್ಲಿ ಒಂದು ಹತ್ತು ನಿಮಿಷ, ಬರೋಷ್ಟರಲ್ಲಿ ಒಂದು ಹತ್ತು ಹತ್ತು ನಿಮಿಷಗಟ್ಟಲೆ, ಒಂದು ಮನುಷ್ಯ ಆಚೆ ಕಡೆ ದಾಟಬೇಕಾದ್ರೆ ಹತ್ತು ಇಪ್ಪತ್ತು ನಿಮಿಷಗಟ್ಟಲೆ ನಿಂತು ಸಾಗಬೇಕಾಗಿ ಪರಿಸ್ಥಿತಿ ಬಂದಿದೆ. ಮತ್ತು ವಜ್ರ ಹನುಮಾನ್ ಗೇಟ್ ಹತ್ರ ರೈಲ್ವೆ ಹತ್ತಿಪ್ಪತ್ತು ಒಂದು ದಿನಕ್ಕೆ ಹತ್ತಿಪ್ಪತ್ತು ರೈಲ್ವೆಗಳು ಸಂಚಾರ ಮಾಡೋದ್ರಿಂದ ಶಾಲೆ ಕಾಲೇಜುಗಳಿಗೆ ಹೋಗುವಂಥ ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ಮತ್ತು ಜನಸ ಜನಸಾಮಾನ್ಯರಿಗೆ ಅರ್ಧ ಗಂಟೆಗಟ್ಟಲೆ ನಿಂತು ಹೋಗೋದ್ರಿಂದ ಬಹಳಷ್ಟು ತೊಂದರೆ ಆಗ್ತಾ ಇದೆ. ದಿನವಿಡೀ ಸಂಪೂರ್ಣವಾಗಿ ಅಲ್ಲಿ ನಿಂತು ಹೋಗೋದ್ರಿಂದ ಸ್ವಲ್ಪ ಅಲ್ಲಿ ಏರ್ ಬ್ರಿಡ್ಜ್ ಮಾಡಿ ಅಲ್ಲಿ ಸಂಪೂರ್ಣವಾದ ವರ್ ನಮ್ಮ Vijayapura ಜಿಲ್ಲಾಡಳಿತದಿಂದ ಮಾಡಿ ಏರ್ ಬ್ರಿಡ್ಜನ್ನು ಮಾಡಿ ರಸ್ತೆ ಅಗಲೀಕರಣ ಮಾಡಿಕೊಡ್ಬೇಕು ಇಲ್ಲಿ ಮನವಿ ಕೊಡಕ್ಕೆ ಬಂದಿದೆ ಸರ್.
ನಿಮ್ಮ ಹೆಸರು ಸರ್?
ಚಿದಾನಂದ ಔಟಿ, Karnataka ರಕ್ಷಣಾ ವೇದಿಕೆ Vijayapura ತಾಲೂಕಿನ ಅಧ್ಯಕ್ಷ,
ಯಾವ ಬಣ ರೀ ನಿಮ್ದು? ಯಾವ ಬಣ ರೀ ನಿಮ್ದು ರೀ?
Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ.